ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ ಕಿಶೋರ್. ಇದು ನಿಮ್ಮ ವಾಹಿನಿ ನೆನಪಿನ ದೋಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿದಿನ ಪ್ರತಿಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಅದ್ಭುತ ಅನುಭವಗಳನ್ನ ಇವತ್ತು ನಮ್ಮ ಜೊತೆ ಹಂಚ್ಕೊಂಡೋಗಿ ಬಂದಿದ್ದಾರೆ ಮಂಜು ಅವರು. ನಮಗೆ ನಿಮಗೆ ಮಂಜು ಅಂತ ಗೊತ್ತಾದರೆ ಜನ ಕರೆಯೋದೇ ಅವ್ರನ್ನ ಚಿಲ್ಲರ್ ಮಂಜು, ಡೈಲಾಗ್ ಮಂಜು ಅಂತಲೇ ಕರೀತಾರೆ ಅವ್ರನ್ನ. ಸೊ ಅವ್ರ ಜೊತೆ ನಮ್ಮ ನೆನಪಿನ ದೋಣಿ ಕಾರ್ಯಕ್ರಮ ಇನ್ನೇನಕ್ಕೆ ತಡ, ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಮಂಜು ಅವರೇ, ಶನಿವಾರ ಭಾನುವಾರ ಆದರೆ ನೀವಂತೂ ನಮಗೆ ಮಜಾ ಕೊಡ್ತಾನೆ ಇರ್ತೀರಾ. ಮಜಾ ಭಾರತ, ಮಜಾ ಭಾರತ ಆದಮೇಲೆ ಕಾಮಿಡಿ ಟ್ಯಾಕೀಸು, ಒಂದೊಂದು ವೇದಿಕೆ ಮೇಲೆ ಒಂದೊಂದು ವೇದಿಕೆ ಸಿಗ್ತಾನೇ ಇದೆ ಸರ್. ಅದು ನಿಮ್ಮ ಪರಿಶ್ರಮಕ್ಕೆ ಖಂಡಿತವಾಗ್ಲೂ ಅಂತ ನಾನು ಹೇಳ್ತೀನಿ. ಸೊ ಈ ಥರ ಒಂದು ಸ್ಟೇಜ್ ಸಿಗಬೇಕಂದ್ರೆ ತಮ್ಮ ಹುಟ್ಟೂರು ಯಾವುದು, ಯಾವ ರೀತಿ ಆದಿ ಸಾಕೊಂಬಂದ್ರಿ ಸರ್ ಈ ಸ್ಟೇಜಿಗೆ ಬರೋಕ್ಕೆ ಮಂಜು ಅವರೇ?
ಸರ್, ನನ್ನ ಹೆಸರು ಮಂಜು ಅಂತ.
ಹ್ಞೂ,
ನಮ್ಮೂರು ಬಂದು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಮಲ್ಗುಂದ ಅಂತ ಒಂದು ಚಿಕ್ಕ ಗ್ರಾಮ.
ಓಕೆ,
ಆ್ಯಕ್ಚುಲಿ ನಾನು ಇದು ನನಗೂ ಆ್ಯಕ್ಟಿಂಗಿಗೂ ಯಾವುದೇ ರೀತಿಯ ಸಂಬಂಧ ಇರಲಿಲ್ಲ. ಎಲ್ರಿಗೂ ಒಂದು ಹಿನ್ನೆಲೆ ಇರುತ್ತೆ, ಅಪ್ಪನೋ ಅಜ್ಜನೋ ಹಿನ್ನೆಲೆ ಇದ್ದು ಆ್ಯಕ್ಟಿಂಗಲ್ಲಿ ಇರುತ್ತೆ.
ಕರೆಕ್ಟ್. ಹ್ಞೂ
ಬಟ್ ನನಗೆ ಯಾವುದೇ ರೀತಿ ಇರಲಿಲ್ಲ. ನಾನು ಓದ್ತಿರೋ ಫೀಲ್ಡೇ ಬೇರೆ, ನಾನು ಇಲ್ಲಿ ಬಂದಿರೋದು ಏನಂತಾರೆ ಅಕಸ್ಮಾತ್ ಅಂತಾರಲ್ಲ ಹಾಗಲ್ಲ.
ಹ್ಞೂ ಹ್ಞೂ, ಓಕೆ.
ಬಟ್ ನನ್ನ ಚಿಕ್ಕನಿಂದ ಕನಸಿತ್ತು, ಆ್ಯಕ್ಟರ್ ಆಗಬೇಕು ಆ್ಯಕ್ಟರ್ ಆಗಬೇಕು ಅಂತ ಕನಸಿತ್ತು.
ಹ್ಞೂ ಹ್ಞೂ,
ಆದರೆ ನಾನು ಓದ್ತಿರೋದು D.Ed ಮಾಡಿದೆ.
ಓಕೆ.
D.Ed ಆದಮೇಲೆ ಡಿಗ್ರಿ ಮಾಡಿದೆ ಕರೆಸ್ಪಾಂಡೆನ್ಸಲ್ಲಿ ಓದ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ,
ಅಕಸ್ಮಾತಾಗಿ ಒಂದು ರಂಗ ತರಬೇತಿ ಅಂತ ಬಂತು, ಆ ತರಬೇತಿಯಲ್ಲಿ ಸೇರಿಕೊಂಡೆ.
ಸೂಪರ್.
ಯಾಕಂದರೆ ಅದೇ ಏನಂತಲ್ಲ, ಕೈ ಚಾಚಿ ಕರೆಯುತ್ತೆ ಕಲೆ ಯಾವತ್ತಿದ್ರು ಅಂತಾರಲ್ಲ, ಆ ಥರ ನನ್ನ ಕರಿತು.
ಹೌದು ಹೌದು ಹೌದು. ಹ್ಞೂ,
ನಾನು ಅಲ್ಲಿಂದನೇ ನನ್ನ ಬರವಣಿಗೆ ಬರೆಯೋದಾಗಲಿ, ಕತೆ ಕವನಗಳನ್ನು ಓದೋದಾಗಲಿ ಮಾಡ್ತಾಯಿದ್ದೆ.
ಓಕೆ.
ಅದೇ ರೀತಿಯಾಗಿ ಆ್ಯಕ್ಟಿಂಗ್ ಮಾಡ್ತಾ ಮಾಡ್ತಾನೆ ನಾಟಕಗಳಲ್ಲಿ ಬರಿತಾ ಇದ್ದೆ, ನಾಟಕಗಳನ್ನು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಒಂದಿನ ಮಜಾ ಭಾರತ ಅಂತ ಆಡಿಷನ್ ಬಂತು. ಆ ಆಡಿಷನಲ್ಲಿ ಸೆಲೆಕ್ಟ್ ಆದೆ. ಆ ಒಂದು ಆಡಿಷನ್ನು ನನ್ನ ಇಲ್ಲಿವರೆಗೂ ತಂದಿದೆ.
ಹ್ಞೂ
ಇವತ್ತಿನವರೆಗೂ ಎಲ್ಲ ಕಡೆ ನಗಿಸ್ತಾ ಎಲ್ಲರೂ ನನ್ನ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ,
ಇದಕ್ಕೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಅಂದರೆ ಎಲ್ರಿಗೂ ಒಂದೊಂದು ಕೊಟೇಶನ್ ಇರುತ್ತೆ, ಅದು ಸ್ಟ್ರೆಂತು ಇದು ಸ್ಟ್ರೆಂತು, ಅವ್ರ ಸ್ಫೂರ್ತಿ ಇವ್ರ ಸ್ಫೂರ್ತಿ ಅಂತ.
ಹೌದು.
ನನಗೆ ನನ್ನ ಫ್ಯಾಮಿಲಿನೇ ಸ್ಫೂರ್ತಿ.
Correct.
Family is my power ಅಂತ ಹೇಳ್ತೀನಿ ಸರ್. ನಾನು ಯಾವುದೇ ಆಸೆ ಇರಲಿ, ಯಾವುದೇ ನನ್ನ ಗುರಿ ಇರಲಿ, ನಾನು ಏನು ಮಾಡಿದ್ರು ಅದಕ್ಕೆ ನನ್ನ ಫ್ಯಾಮಿಲಿ ಕಾರಣ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಏನೇ ಮಾಡಿದರೂ ಅದು ನನ್ನ ಫ್ಯಾಮಿಲಿನೇ ಕಾರಣ ಅಂತ ನಾನು ಯಾವತ್ತಿದ್ರು ಹೇಳ್ತೀನಿ ಸರ್.
ಏಯ್ ಸೂಪರ್ ಸರ್. ಸರ್ ನಿಮ್ಮ ಕುಟುಂಬದ ಬಗ್ಗೆ ಎರಡು ಮಾತು ಸರ್. ಎಷ್ಟು ಜನ ಇದ್ದಾರೆ ಕುಟುಂಬದಲ್ಲಿ?
ಸರ್, ನಾವು ಒಟ್ಟು 6 ಜನ ಇದ್ದೀವಿ ಸರ್.
ಹ್ಞೂ ಹ್ಞೂ
ಅಪ್ಪ, ಅಮ್ಮ, ನಾನು, ಇಬ್ಬರು ತಮ್ಮಂದರು, ಒಬ್ಬಳು ತಂಗಿ ಇದ್ದಾಳೆ.
ಹ್ಞೂ ಹ್ಞೂ
ಎಲ್ಲರೂ ಹೇಳಿದ್ನಲ್ಲ ಸರ್, ನನ್ನ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಖುಷಿಯಾಗುತ್ತೆ.
ಹ್ಞೂ, ಓಕೆ
ಅವರೇ ನನ್ನ ಶಕ್ತಿ ಸರ್. ನಾನು ಏನೇ ಮಾಡಿದರೂ ಅವ್ರಿಗೆ ನನ್ನ ಶಕ್ತಿಯಾಗಿರ್ತಾರೆ.
ಓಕೆ. ಸರ್ ಇವಾಗ ಬೆಂಗಳೂರಲ್ಲಿ ನೀವು ಫೇಮಸ್ ಆಗಿದ್ದೀರಾ, ಎಲ್ಲಾದರೂ ನೀವು ಚಹಾ ಕುಡಿಯೋಕೆ ಹೋಗ್ಬೋದು, ಬ್ರೇಕ್ಫಾಸ್ಟ್ ತಿನ್ನೋಕೆ ಹೋಗ್ಬೋದು, ಏಯ್ ಮಂಜು ಅವರೇ ಬನ್ನಿ ಒಂದು ಸೆಲ್ಫಿ ಅಂತಾರೆ.
ಹಾಂ ಸರ್.
ಓಕೆ, ನಾವು ಊರ ಕಡೆ ಹೋದರೆ ಯಾವ ರೀತಿ ಸರ್ ಅವ?
ಹಾಂ, ಅದು ನಮ್ಮೂರಲ್ಲಿ ಒಂಥರ ಈ ಬೇರೆ ಕಡೆ ಹೋದಾಗ ಆಗೋದು ಬಿಡ್ರಿ, ನಮ್ಮೂರ ಬೇರೆ ಕಡೆ ಮಾಮೂಲಿಯಾಗಿ ಹೋಗ್ಬಿಡ್ತೀವಿ ಸರ್.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಮಾಮೂಲಿಯಾಗಿ ಕರೀತಾರೆ, ಮಾತಾಡಿಸ್ತಾರೆ, ಸೆಲ್ಫಿ ತಗೋತಾರೆ, ಅದು ಇದೆಲ್ಲ ಆಗುತ್ತೆ. ನಮ್ಮೂರಲ್ಲಿ ಓಡಾಡ್ತಿರ್ಬೇಕಾದ್ರೆ ಇಷ್ಟು ದಿನ ನೋಡಿರೋ ಮಂಜ ಬೇರೆ.
ಹಾಂ
ನಮ್ಮೂರಲ್ಲಿ ನಾನು ಪಕ್ಕಾ ಸೈಲೆಂಟು.
ಹ್ಞೂ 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 ಹ್ಞೂ
ಮಂಜ ಅಂದರೆ ಹಿಂಗೆ ಓದ್ತಾನೆ, ಬಿಟ್ಟರೆ ಕಡಿಮೆ ಮಾತು, ಇಷ್ಟೇ ಗೊತ್ತಿರೋದು ಅವ್ರಿಗೆ. ಆದರೆ ಇಲ್ಲಿ ತದ್ವಿರುದ್ಧ, ನನ್ನ ಟಿವಿಲಿ ನೋಡ್ತಿರೋದು ಅವ್ರು ಪಕ್ಕಾ ತದ್ವಿರುದ್ಧ.
ಹ್ಞೂ
ಒಂಥರ ಮಕ್ಕಳ ಥರ ಆಟ, ಕಾಮಿಡಿ, ತುಂಬ ಮಾತಾಡೋದು.
ಹಾಂ ಹಾಂ ಹಾಂ
ಈಗ ನೋಡ್ತಿದ್ದಾರಲ್ವ, ಅದಕ್ಕೆ ಅವ್ರು ಡಿಫ್ರೆಂಟು. ಒಂಥರ ಓದ್ತಿರ್ಬೇಕಾದ್ರೆ ಅಲ್ಲೆಲ್ಲೇ ಕೂತ್ಕೊಂಡು ಮಾತಾಡೋರು ಮಾತಾಡ್ತಾರೆ, ಮಕ್ಕಳೆಲ್ಲ ಚಿಲ್ಲರ್ ಮಂಜ ಅಂತ ಒದರ್ತಾರೆ, ಹಾಡು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ, ಓಕೆ. ಹಾಂ,
ಅಜ್ಜಿಯರು ಕರೆದು ಏನಪ್ಪ ಮಾತಾಡ್ತೀಯಾ, ಹುಡುಗಿರ ಜೊತೆ ಡ್ಯಾನ್ಸ್ ಮಾಡ್ತೀಯಾ, ಇಲ್ಲಿ ನೋಡಿದ್ರೆ ಸೈಲೆಂಟಾಗಿ ಓಡಾಡ್ತೀಯಾ ಅಂತಿರ್ತಾರೆ.
ಹ್ಞೂ
ಒಳ್ಳೆ ಫನ್ ಆಗ್ತಿರುತ್ತೆ ಅಲ್ಲಿ, ಒಂಥರ ಮಜಾ.
ಓಕೆ. ಸೊ
ಊರಲ್ಲಿ ಹೋದ್ರೆ ಒಂಥರ ನಾಚಿಕೆ ಸ್ವಭಾವ ಇದ್ದಂಗೆ ಇರ್ತೀವಿ.
ಓಕೆ, ಊರಿಗೆ ಹೋಗಿದ ತಕ್ಷಣ ಅವ್ರು ಅನ್ಕೊಂತಾ ಇರ್ತಾರೆ, ಮಂಜ ನೋಡಿ ಎಷ್ಟು ಸೈಲೆಂಟು, ಆದರೆ ಸ್ಟೇಜ್ ಮೇಲೆ ಬಂದರೆ ಮಾತ್ರ ತುಂಬ ವೈಲೆಂಟು ಅಂತಾರ.
ಹ್ಞೂ ಓ ಸಿಕ್ಕಾಪಟ್ಟೆ ಇಲ್ಲೇ ಅದಕ್ಕೆ ಚಿಲ್ಲರ್ ಮಂಜ ಅನ್ನೋದು ಅವ್ರ.
ಓಕೆ ಸರ್, ಡೈಲಾಗ್ ಮಂಜು ಅಂತಲೂ ತಮ್ಮನ್ನ ಕರೀತಾರೆ.
ಹ್ಞೂ ಹ್ಞೂ
ಯಾವ್ದಾದ್ರು ಒಂದು ಡೈಲಾಗು ನಮಗೆ ನಮ್ಮ ವೀಕ್ಷಕರಿಗೆ ಹೇಳಿ ಸರ್, ಯಾವುದಾದ್ರು ಖಡಕ್ಕಾಗಿರೋ ಡೈಲಾಗ್ ಸರ್ ಹೇಳಿ ಸರ್.
ಸಿನಿಮಾದ್ದೇ ಹೇಳ್ಬಿಡ್ತೀನಿ ಸರ್. ಹ್ಞೂ ಭೂಮ್ಯಾಗ ಬೆಳೆ ಐತಿ, ಬಂದೂಕ್ನ್ಯಾಗ ಬುಲೆಟ್ ಐತಿ, ಈ ಕನ್ನಡ ಮಣ್ಣಾಗ ಪೊಗರೈತಿ. ಆದ್ರೆ ಏನು ಮಾಡೋದ್ರಿ, ಕೆಲವ್ರ ಹಣೆ ಬರನ ಭಾಳ ಕೆಟ್ಟೈತಿ.
ಸೂಪರ್ ಮಂಜು ಅವರೇ. ಮಂಜು ಅವರೇ, ನಾವು ಪ್ರತಿಯೊಬ್ಬರು ಮುಖ್ಯ ಅತಿಥಿ ಕೇಳೋದೊಂದೇ ಪ್ರಶ್ನೆ, ಪ್ರತಿದಿನ ಪ್ರತಿ ಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಅದ್ಭುತಗಳು ನಿಮ್ಮ ಜೀವನದಲ್ಲಿ ಆಗಿರ್ಬೋದು, ಇವಾಗ ಮೀಡಿಯಾಗೆ ಬೇರೆ ಬಂದಿದ್ದೀರಾ, ಮೀಡಿಯಾ ಫೀಲ್ಡಲ್ಲಿ ಆಗಿರ್ಬೋದು, ಮಜಾ ಭಾರತ ವೇದಿಕೆ ಆಗಿರ್ಬೋದು, ಕಾಮಿಡಿ ಟಾಕೀಸ್ ವೇದಿಕೆ ಆಗಿರ್ಬೋದು, ಯಾವ್ದಾದ್ರು ಒಂದು ನಮಗೆ ನಮ್ಮ ವೀಕ್ಷಕರು ತಿಳಿಸ್ಕೊಡಿ ಸರ್. ಸಿಹಿಯಾದ ಅನುಭವ ಆಗಿರ್ಬೋದು.
ಸಿಹಿ ಆದ ಅನುಭವ, ಸಿಹಿ ಕಹಿ ಮತ್ತು ಎರಡು ಜೀವನಕ್ಕೆ ಒಳ್ಳೆ ಇಂಪಾರ್ಟೆಂಟ್ ಅಲ್ವಾ ಸರ್.
ಹ್ಞೂ
ನನಗೆ ಅನುಭವ ಅಂತ ಹೇಳ್ಕೊಳ್ಳೋಕ್ಕಿಂತ ಮುಂಚೆ ನಾನು ಈ ಮಟ್ಟಕ್ಕೆ ಬರಬೇಕಂದ್ರೆ ನಾ ಏನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಬಟ್ ಮಾಡೋ ಕೆಲಸ ತುಂಬ ಇದೆ.
ಹ್ಞೂ ಹ್ಞೂ ಕರೆಕ್ಟ್.
ನನಗೆ ಅನುಭವ ಎಲ್ಲವೂ ಕಳಿಸಿದೆ.
ಹ್ಞೂ ಹ್ಞೂ ಹ್ಞೂ
ಹಸಿವಿಲ್ಲದೆ ಒದ್ದಾಡ್ತಾ ಇದ್ದಾಗ ಒಂದು ಸುಮಾರು 3-4 ವರ್ಷ ನಾನು 1-2 ವರ್ಷ ಒಬ್ಬನೇ ಒಂದೇ ರೂಮಲ್ಲಿದ್ದೀನಿ.
ಹ್ಞೂ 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 ಹ್ಞೂ
ಅದು ಹೆಂಗೆ ಆ ಒಂಟಿತನ ಇದೆಯಲ್ಲ, ಯಾರಾದರೂ ಡೋರ್ ಬಂದರೂ ಯಾರಿಗೋಸ್ಕರ ಕಾಯೋದು, ಎಲ್ಲ ಇದ್ದು ಏನೂ ಇಲ್ಲದೆ ಇರೋ ರೀತಿ ಇರೋದು.
ಹೌದು. ಹ್ಞೂ ಹ್ಞೂ
ಕಡೆ ಮನೆಗೂ ಊರಿಗೆ ಹೋದ್ರೆ ಏನು ಮಾಡ್ತಾನೆ ಅಂತ ಕೇಳ್ತಾರೆ.
ಕರೆಕ್ಟ್.
ಬಟ್ ನಾನು ಓದಿದ ಫೀಲ್ಡೇ ಬೇರೆ, ನಾನು ಮಾರ್ಕ್ಸ್ ತೊಗೊಂಡಿರೋ ರೇಂಜಿಗೆ ಯಾವುದಾದ್ರೂ ನೌಕರಿ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಬಟ್ ನನಗೆ ಈ ಫೀಲ್ಡಲ್ಲೇ ಏನಾದರೂ ಮಾಡ್ಬೇಕು ಅನ್ನೋ ಒಂದು ಆಸೆ ಇರೋದ್ರಿಂದ ಕನಸು ಇಲ್ಲಿ ಈಗ ತಾನೇ ಮೆಟ್ಟಿಲು ಏರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದಕ್ಕೆಲ್ಲರೂ ಸಹಕಾರ ಬೇಕು. ಜೀವನದಲ್ಲಿ ಊಟ ಮಾಡದೆ ಮಲಗಿದ ಕ್ಷಣಗಳು, ಕಣ್ಣೀರಿಟ್ಟ ಕ್ಷಣಗಳು, ನನ್ನ ಕಣ್ಣೀರಿಗೆ ಕಾರಣ ಆದವರು ಈಗ ಬರೀ ಒಳ್ಳೆಯವ್ರು ನಾನು ಸಪೋರ್ಟ್ ಮಾಡಿದವ್ರು ಅಷ್ಟೇ ಅಲ್ಲ, ನನ್ನ ಕಣ್ಣೀರಿಗೆ ಕಾರಣ ಆದವ್ರನ್ನು ಕೂಡ ನಾನೀಗ ನೆನೆಸ್ಕೊಳ್ತೀನಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರೂ ನನಗೆ ಕಾರಣ ನನ್ನ ಫ್ಯಾಮಿಲಿ. ನಾನು ಈ ಮಟ್ಟಕ್ಕೆ ಬರೋಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದವರು, ಇಲ್ಲಿ ಕಲರ್ಸ್ ಕನ್ನಡ ಚಾನಲ್ ಆಗಲಿ, ಕಲರ್ಸ್ ಸೂಪರ್ ಚಾನಲ್ ಆಗಲಿ ಬೆಳೆಸ್ತಾ ಇದೆ.
ಹ್ಞೂ ಕರೆಕ್ಟ್.
ನನಗೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರನ್ನೂ ನಾನು ನೆನೆಸ್ಕೋತೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಅವ್ರವ್ರ ಜೀವನ ನಗ್ತಾ ಇರಲಿ, ಬಿ ಹ್ಯಾಪಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಸರ್.
ಓಕೆ ಓಕೆ ಮಂಜು ಅವರೇ, ಸೂಪರ್ ಮಂಜು ಅವರೇ. ನೋಡಿದ್ರಲ್ಲ ಫ್ರೆಂಡ್ಸ್, ಮಂಜು ಅವರು ಅವರ ಮನದಾಳದ ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಇದೇ ರೀತಿ ನಾನು ಪ್ರತಿಯೊಬ್ಬರು ಮುಖ್ಯ ಅತಿಥಿಗಳನ್ನು ನಾನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ. ಏನು ಮಾಡಬೇಕು ಗೊತ್ತಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಆಗಿರುವ ಇದು ನಿಮ್ಮ ವಾಹಿನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಸೈನಿಂಗ್ ಆಫ್ ಫ್ರಮ್ ನಿಮ್ಮ ಪ್ರೀತಿಯ ಹುಡುಗ ಮತ್ತು ಡೈಲಾಗ್ ಮಂಜು ಅವ್ರ ಕಡೆಯಿಂದ.